Hi, welcome to my YouTube channel. So ಒಂದು ಘಟನೆ ನಡೆದಿದೆ. ಎಲ್ಲಿ ಅಂದರೆ ಬಂಡೀಪುರ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಡಿಸ್ಟಿಕ್, ಕುಂದಿಕೆರೆ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಎರಡು ಹುಲಿಗಳ ನಡುವೆ ಆದ ದೊಡ್ಡ ಘಟನೆ. ಆ ಒಂದು ಹುಲಿಗೆ ತುಂಬ ಪೆಟ್ಟಾಗಿದೆ, ಇನ್ನು ಜೀವಂತವಾಗಿದೆ. ಅದನ್ನು ಈಗ ಮಾಹಿತಿ ಕೊಟ್ಟಿದ್ದಾರೆ ಸರ್ಕಾರ ಫಾರೆಸ್ಟ್ ಇಲಾಖೆಗೆ. ಸೊ ಅವ್ರು ಬಂದು ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ಬೇಕು ಅದನ್ನು. ಯಾಕೆ ಅಂದರೆ ತುಂಬ ಪೆಟ್ಟಾಗಿದೆ. ಎರಡು ಹುಲಿಗಳ ನಡುವೆ ಆದ ಘಟನೆ. ಅವೇ ಗುದ್ದಾಡಿಕೊಂಡು ಫೈಟ್ ಮಾಡಿಕೊಂಡು ಒಂದು ಹುಲಿಗೆ ಜಾಸ್ತಿ ಪೆಟ್ಟಾಗಿದೆ. ಸೊ ಸ್ಥಳಕ್ಕೆ ಫಾರೆಸ್ಟ್ ಇಲಾಖೆ, ಪೊಲೀಸ್ ಇಲಾಖೆ ಬಂದಿದ್ದಾರೆ. ಅದಕ್ಕೆ ಚಿಕಿತ್ಸೆ ವ್ಯವಸ್ಥೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ. ಸೊ ವಿಡಿಯೋ ಹಾಕ್ತೀನಿ ನೋಡಿ. ಇದು ಎಲ್ಲಿ ನಡೆದಿದೆ ಅಂದರೆ ನೈಟ್ ನಡೆದಿರೋ ಇದು ಕುಂದಿಕೆರೆ ಗ್ರಾಮದಲ್ಲಿ, ಗುಂಡ್ಲುಪೇಟೆ ತಾಲೂಕು ಕುಂದಿಕೆರೆ ಗ್ರಾಮದಲ್ಲಿ ನಡೆದಿರೋ ಘಟನೆ. ಸೊ ನೀವೇ ನೋಡ್ತಾ ಇರಲ್ಲ, ಇದೇನೆ ಉಸಿರು ಜೀವ ಅಂತ ಇನ್ನೂ ಇದೆ, ಇನ್ನೂ ಜೀವ ಇದೆ. ಅದನ್ನು ಚಿಕಿತ್ಸೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಫಾರೆಸ್ಟ್ ಇಲಾಖೆಯಲ್ಲಿ ಮನವಿ ಮಾಡ್ತಿದ್ದಾರೆ ನಮ್ಮ ಗ್ರಾಮಸ್ಥರುಗಳು. ಗುಂಡ್ಲುಪೇಟೆ ಕುಂದಿಕೆರೆ ಗ್ರಾಮಸ್ಥರು ಎಲ್ಲ ಬಂದು ಅದನ್ನು ಚಿಕಿತ್ಸೆ ಒಳಪಡಿಸಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಬೇಗ ಚಿಕಿತ್ಸೆ ಕೊಡಿಸಿ ಅದನ್ನು ಪ್ರಾಣ ಕಾಪಾಡಬೇಕು ತಮ್ಮಲ್ಲಿ ವಿನಂತಿ. ನೀವೇ ನೋಡ್ತಾ ಇದ್ದೀರಾ, ಇನ್ನೂ ಉಸಿರಿದೆ, ಒಂದು ನಡುಗೆ ತುಂಬ ಪೆಟ್ಟು ಬಿದ್ದಿದೆ ಅಂತೆ ಅಂತ ಹೇಳ್ತಿದ್ದಾರೆ ಜನಗಳು. ನಾನು ಕೂಡ ನೋಡ್ತಾ ಇದ್ದೆ, ಪೆಟ್ಟು ಬಿದ್ದು ಉಸಿರಾಡ್ತಾ ಇದೆ. ಅದಕ್ಕೆ ಬೇಗ ಚಿಕಿತ್ಸೆ ಕೊಟ್ಟರೆ ಅದು ಉಳಿಸ್ಕೋಬೋದು. ದಯವಿಟ್ಟು ಫಾರೆಸ್ಟ್ ಇಲಾಖೆಯವರು ಗಮನ ತಗೊಂಡು ದಯವಿಟ್ಟು ಬೇಗ ಉಳಿಸಿ ಅದನ್ನು. Thank you for watching.